ಅದನ್ನೇ ಶಿವಣ್ಣ ಮತ್ತು ರಾಘಣ್ಣ ಮೆನ್ಷನ್ ಮಾಡ್ತಾ ಇದ್ರು, ಒಂದು ಅವಕಾಶ ಕೊಡ್ಲಿಲ್ವಲ್ಲ ಭಗವಂತ, ನಮ್ಗಳಿಗೆ ಕೊಟ್ಟಾಗ ನಮ್ಮನ್ನು ಬಚಾವ್ ಮಾಡ್ಕೊಂಡಿದ್ದಪ್ಪು, ನಮಗೆ ತುಂಬ ಧೈರ್ಯ ಹೇಳಿ ನಮ್ಮನ್ನು ಬಚಾವ್ ಮಾಡ್ದ, ಆದರೆ ನಮಗೊಂದು ಅವಕಾಶ ಕೊಡಲಿಲ್ಲ ಅಪ್ಪನ ಬಚಾವ್ ಮಾಡ್ಕೊಳ್ಳೋಕೆ ಅಂತ ಭಾಳ ನೊಂದ್ಕೊಂಡು ಮಾತಾಡ್ತಾ ಇದ್ರು. Pavan, just hold for a second, ಒಂದು ನಿಮಿಷ, because Raghanna ಮತ್ತು ಶಿವಣ್ಣ ಇಬ್ಬರು ಕೂಡ ಕೆಲವೇ ಹೊತ್ತಿನ ಮುಂಚೆ ಮಾತಾಡಿದ್ರು, ಎಲ್ಲ ಅಂತಿಮ ವಿಧಿವಿಧಾನವನ್ನು ಮುಗಿಸಿ ಅವರಿಬ್ಬರು ಮಾತಾಡಿದ್ದೇನು ನೋಡೋಣ.
ಬೆಳಗ್ಗೆ ರ್ಯಾಲಿ ಇರುತ್ತೆ ಅಂತ ಅನ್ಕೊಂಡಿದ್ರು, ಆಗ್ಲಿಲ್ಲ ಅದು.
ಹ್ಮ್
ಆ, ಒಂದ್ ರೀತಿಯಲ್ಲಿ ಒಂದು ಬೇಜಾರಿದೆ, ರ್ಯಾಲಿನಾದ್ರೂ ನೋಡ್ಬೋದಿತ್ತು ಅಂತ. ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಬೈ ಎಲ್ಲ ಆಸೆ ನಮಗೂ ಇಲ್ಲ ಅಂತಲ್ಲ, ಬಟ್ ನಮ್ದು ಇವಾಗ ಸಮಾಜದಲ್ಲಿ ಬೇರೆಯವ್ರ ಲೈಫು ಅಂದರೆ ಅಭಿಮಾನಿಗಳದು, ಪಬ್ಲಿಕ್ ಪ್ರಾಪರ್ಟಿ ಆಗಲಿ, ಇದೆಲ್ಲ ನಮ್ಮ ಜವಾಬ್ದಾರಿಗಳು. ನಾವೊಬ್ಬ ಸಿಟಿಸನ್, ಪ್ರಜೆ ಮೊದಲು, ಆಮೇಲೆ ಫ್ಯಾಮಿಲಿ. ನೀವು ನೋಡಿದ್ರೆ ಅಪ್ಪಾಜಿದಾದಾಗ ಹೆಂಗಾಯ್ತು ಅಂತ ನೀವು ನೋಡಿದ್ರಿ. ಸೊ ಇದು ಒಂದಕ್ಕೊಂದು ಹೆಚ್ಕೊಂಡು ಹೆಚ್ಚಾಗ್ಬಿಟ್ಟು ಯಾರಿಗೋ ಇಬ್ಬರಿಗೆ ತೊಂದರೆ ಆಗ್ಬಿಟ್ರೆ ಒಂದು ಆತ್ಮ ಜೊತೆ ಇನ್ನೂ ಇನ್ನೆರಡು ಆತ್ಮಗಳು ಹೋಗ್ಬಾರ್ದು. ಅವಾಗ ಅಪ್ಪಾಜಿ ಜೊತೆ ಆಗಿದೆ, ನಮಗೆಲ್ಲ ಬ ಇನ್ನೂ ಚಿಂತನೆ ಆಗಿದೆ. ಸೊ ಅಂಥದಕ್ಕೆ ದಾರಿ ಮಾಡಿಕೊಡ್ಬಾರ್ದು ಅಂತ ಎಲ್ಲರೂ ಸೇರ್ಕೊಂಡು ಡಿಸೈಡ್ ಮಾಡಿ, ಫ್ಯಾಮಿಲಿ, ಪೊಲೀಸವರೆಲ್ಲ. ಸೊ ಇವತ್ತು ಚೆನ್ನಾಗಾಯ್ತು. ಈಗ ನೀವಿದ್ದೀರಾ, ಕೋಟ್ಯಾಂತರ ಜನಕ್ಕೆ ತೋರಿಸ್ತೀರಾ, ಸಾಕು. ಅದು ಅವ್ರಿಗೆ ಅವ್ರ ಕಣ್ಣಿಗೆ ಬೀಳುತ್ತೆ. ಅದು ನಮ್ಮ ಜವಾಬ್ದಾರಿ. ಮನೆಯದ ಕಾರ್ಯ ಎಷ್ಟು ಮುಖ್ಯನೋ, ಆ ಪ್ರಜೆ ಇದು ಪ್ರಜೆಯಾಗಿ ಜನಗಳದು ಎಲ್ಲರದು ನಾವು ಕಾಪಾಡ್ಕೋಬೇಕು. ಅವರ ಆರೋಗ್ಯ ಆಗಲಿ, ಅವರ ಶಾಶ್ವತ ಕಾಪಾಡ್ಬೇಕು ನಾವು. ಅದನ್ನ ಮಾಡಿದ್ವಿ, ಚೆನ್ನಾಗಾಯ್ತು. ಇನ್ನು ನೀವೆಲ್ಲ ಇದನ್ನ ತೋರಿಸ್ತೀರಾ. ಇನ್ನು ಅಭಿಮಾನಿಗಳ ಪ್ರೀತಿಗೆ ನಾವು ಏನು ಹೇಳೋಕ್ಕಾಗಲ್ಲ. ಅದಕ್ಕೆ ನಮ್ಮ ತಂದೆಯವರು ಒಂದೇ ಮಾತಲ್ಲಿ ಅಭಿಮಾನಿ ದೇವ್ರುಗಳಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಮೂರು ದಿನ ಆಯ್ತು, ಅವರು ಸತ್ ಸತತವಾಗಿ ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ. ಈಗ ಇದು ನಿಲ್ಲಲ್ಲ ಇಲ್ಲಿ. ಇನ್ನು ಇದು ಇನ್ನೊಂದು ಮೂರು ದಿನ ಆದ್ಮೇಲೆ ಪಬ್ಲಿಕ್ ಬಂದು ನೋಡೋಕೆ ಅವಕಾಶ ಮಾಡಿಕೊಡ್ತಾರೆ. ಆಮೇಲೆ ಅವ್ರ ತಂದೆ ತಾಯಿ ಮಾಡಿಸ್ಕೊಂಡಾಗ ಅವನು ಅದಕ್ಕೆ ಜಾಗಕ್ಕೊಂದು ಮಾಡಿಸ್ಕೊತಾರೆ. ಇನ್ನು ಎಲ್ಲರೂ ಬಂದಾಗ ಬರೀ ಅಪ್ಪಾಜಿ ಅಮ್ಮ ನೋಡ್ತಿದ್ವಿ, ಇನ್ನು ಮುಂದೆ ಅವನು ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಅಂದ್ರೆ ಪಬ್ಲಿಕ್ ಯಾವತ್ತಿಂದ ಅಲೋ ಮಾಡ್ಲಿಕ್ಕೆ, ಅಂದ್ರೆ ಸಮಾಧಿಯಲ್ಲಿ ನೋಡ್ಲಿಕ್ಕೆ ಅಲೋ ಮಾಡ್ತೀರಾ ಸರ್?
ಅಪ್ಪಾಜಿ ಮಂಗಳವಾರ ಹಾಲು ತುಪ್ಪ ಇದೆ ಅಪ್ಪಾಜಿ, ಅದು ಮನೆಯವರು ಮಕ್ಕಳಿಗೆಲ್ಲ ಮಾಡಿಸ್ಬೇಕಲ್ಲ, ಅದನ್ನ ಮುಗಿಸ್ಬಿಟ್ಮೇಲೆ ಬೇರೆಯವ್ರು ಬಿಡೋಣ ಅಂತ. ಅಪ್ಪಾಜಿದು ಇದ್ದಾಗ ಏನಾಯ್ತು, ನಾವು ಬರೋಕ್ಕೂ ಮುಂಚೆ ಸುಮಾರು ಜನ ಹಾಕ್ಬಿಟ್ಟಿದ್ರು, ಇನ್ನು ಕೆಲವರು ಮಣ್ಣೆ ತೋಡ್ಬಿಟ್ಟಿದ್ರು.
ಹಾ.
ಸೊ ಅಂಥದಕ್ಕೆಲ್ಲ ಅವಕಾಶ ಹಾಕ್ಬೇಡ, ಯಾಕಂದ್ರೆ ಅಭಿಮಾನಿಗಳು ಇರ್ತಾರೆ ಕೆಲವರು, ಅವ್ರಿಗೆ ಏನೋ ಬಂದು ನಾವು ಮಾಡ್ಬಿಡೋಣ ಮೊದಲು ಅಂತಿರುತ್ತೆ. ಅದಕ್ಕೆ ಫಸ್ಟ್ ನಾವು ಮಾಡಿದ್ಮೇಲೆ ಪಬ್ಲಿಕ್ಕಿಗೆ ಇದು ಎಲ್ಲ ಬಂದು ನಮಸ್ಕಾರ ಮಾಡ್ಕೊಳ್ಳೋಕೆ ಒಂದೊಂದು ಸ್ವಲ್ಪ ನಾವು ಅಲ್ಲಿ ಶೆಲ್ಟರ್ ಎಲ್ಲ ಹಾಕಿ ಸುಲಭವಾಗಿ ಹೋಗಿ ಬರೋ ಥರ ಮಾಡ್ಕೋತೀವಿ.
ಮಂಗಳವಾರ ಕಾರ್ಯಕ್ರಮ ಇದೆ.
ಮಂಗಳವಾರ ಕಾರ್ಯಕ್ರಮ ಆದಮೇಲೆ ಒಂದಿನ ಟೈಮ್ ತಗೊಂಡು ಅವ್ರಿಗೆ ಅಲ್ಲಿ ಬಂದು ಓಕೆ, ಮಳೆ ಗಿಳೆ ಬಂದ್ಬಿಟ್ರೆ ಕಷ್ಟ ಆಗುತ್ತೆ, ಗಲೀಜಾಗುತ್ತೆ ಅಂದ್ಬಿಟ್ಟು ಅದೆಲ್ಲ ಸರಿ ಮಾಡ್ಕೊಂಡು ನಿಮ್ಮ ಮುಖಾಂತರನೇ.
ತುಂಬ ಕಷ್ಟ ಆಗುತ್ತೆ ಹೇಳಕ್ಕೆ, ಈ ಥರ ಅಪ್ಪು ಇಲ್ಲ ಅಂತ ಹೇಳಕ್ಕೆ ತುಂಬ ಕಷ್ಟ ಆಗುತ್ತೆ, ನೋವು ಆಗುತ್ತೆ. ಯಾಕಂದರೆ ಚಿಕ್ಕವನು, ವಯಸ್ಸು ಕಮ್ಮಿ, ಆದಷ್ಟು ಬೇಗ ಅವನು ಭಗವಂತನಿಗೆ ಇಷ್ಟ ಆಗ್ಬಿಟ್ಟ ಅಂದ್ರೆ ನಮಗದು ನೋವು ಕೊಡುತ್ತೆ, ಅಭಿಮಾನಿ ದೇವ್ರಿಗೆ ನೋವು ಕೊಡುತ್ತೆ. ಭಾಳ ನೋವಾಯ್ತು, ನೋವಾಯ್ತು. ಬ ನಿಮಗೆ ನೋಡಿದಿರ ನೀವು, ನಮಗಿಂತ ಹೆಚ್ಚಾಗಿ ನೀವು ಸಫರ್ ಮಾಡಿದಿರ. ಏನು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಮಕ್ಕಳ ಜೊತೆಯಲ್ಲಿ ಬಂದು ಅಪ್ಪು ಅಪ್ಪು ಅಂತ ಕರೆದಾಗ ಅಳ್ತಾಗ ಎಷ್ಟು ಜನ ನೀವು ಸಫರ್ ಮಾಡಿದಿರ. ನಿಜವಲ್ಲ ಆ ಪೇಯ್ನ್ಲ ನೋಡ್ತಾ ಇದ್ರೆ ಆ ಪೇಯ್ನೇ ಹೆಚ್ಚು ಜಾಸ್ತಿ ನಮಗೆ ಇನ್ನೂ ಪೇಯ್ನ್ ಕಾಣೋದು. ಅಫ್ಕೋರ್ಸ್ ಫ್ಯಾಮಿಲಿ ಪೇಯ್ನ್ ಇದ್ದೇ ಇರುತ್ತೆ, ಬಟ್ ಅದು ನಿಮ್ಮ ಪೇಯ್ನ್ ನೋಡಿದಾಗ ಇನ್ನೂ ಅದೊಂದು ಏನು ಹೇಳ್ಬೇಕಂತ ಗೊತ್ತಾಗ್ತದೆ. ಅವಸರವಾಗಿ ಕರ್ಕೊಂಬಿಟ್ನ ದೇವರು. ವೆರಿ ಡಿಫಿಕಲ್ಟ್ ಟು ಡೈಜೆಸ್ಟ್. ಅವನಿಲ್ಲ ಅಂತ ಹೇಳೋಕ್ಕೆ ಎಲ್ಲೋ ಇಲ್ಲೇ ಇದ್ದಾನೋ ಅಲ್ಲೋ ಎಲ್ಲೋ ಊರಿಗೆ ಬರ್ ಬರ್ಬೋದೇನೋ ಹಂಗೆ ಅನಿಸ್ತಾ ಇದೆ ಹೊರತು ಅವ್ನು ಇಲ್ಲ ಅಂತ ಹೇಳ್ಕೊಳಕ್ಕೆ ಅವ್ನು ಮಲಗಿದ್ರು. ಈ ನಾನು ಒಟ್ನಲ್ಲಿ ಹೇಳ್ಬೇಕಂದ್ರೆ ನಾನು ಅವನಿಗಿಂತ ಹದಿಮೂರು ವರ್ಷ ದೊಡ್ಡವನು. ಅವನ್ನ ಮಗುವಿಂದ ನೋಡಿದ್ದೇನೆ. ಇವತ್ತು ನನಗೆ ಹೆಂಗ ಅನಿಸ್ತಿದೆ ಅಂದ್ರೆ ನನ್ನ ಮಗುನೇ ಕಳ್ಕೊಂಬಿಟ್ಟೇನೋ ಅಂತ ಅನಿಸ್ತಾ ಇದೆ. ತುಂಬಾನೇ ನೋವಾಯ್ತು. ಆದರೂ ಜೀವನ ಹೋಗ್ಬೇಕು, ಫ್ಯಾಮ್ಲಿ ಇದ್ದಾರೆ, ನಾವೆಲ್ಲರೂ ಇದ್ದೀವಿ ಅವ್ರ ಜೊತೆಯಲ್ಲಿ, ಫ್ಯಾಮಿಲಿ ಜೊತೆ ಎಲ್ಲರಿಗೂ ಇದ್ದೀವಿ ಅವ್ರ ಫ್ಯಾಮ್ಲಿ, ಇಡೀ ಫ್ಯಾಮ್ಲಿ ನಾವು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ಅವನ ಆಸೆ ಆಕಾಂಕ್ಷೆ ಏನಿರ್ಬೋದು ನೆರವೇರ್ಸಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈ ಸಂದರ್ಭದಲ್ಲಿ ನೀವೆಲ್ಲರೂ ಸರ್ಕಾರ, ಡಿಪಾರ್ಟ್ಮೆಂಟ್ನವರು, ಎಸ್ಪೆಷಲಿ ಪೊಲೀಸ್ನವರು, ಆ ಪೊಲೀಸ್ ಸಂಬಂಧಪಟ್ಟ ಎಲ್ಲ ಒಂದು ಆಫೀಸರ್ಸ್ ಎಷ್ಟು ಚೆನ್ನಾಗಿ ಅವರು ಎಲ್ಲರನ್ನೂ ಕಂಟ್ರೋಲ್ ಮಾಡಿ, ಯಾರಿಗೂ ಏಟು ಆಗಬಾರ್ದು, ಯಾರಿಗೂ ನೂಕಾಟನೂ ಆಗಬಾರ್ದು ಅನ್ನೋ ರೀತಿಲಿ ಮಾ ಇದು ಮಾಡಿ ಭಾಳ ಶಿಸ್ತಿನಿಂದ ಮಾಡಿ ಭಾಳ ಅದ್ಭುತವಾಗಿ ನೋಡ್ಕೊಂಡ್ರು. ತುಂಬ ಸಹಕಾರ ಕೊಟ್ಟರು. ಎಸ್ಪೆಷಲಿ ಸರ್ಕಾರದ ಬೊಮ್ಮಾಯಿ ಅವ್ರಿಗೆ thanks ಹೇಳ್ಬೇಕು. Thank you sir, ತುಂಬ ನಮ್ಮ ಫ್ಯಾಮಿಲಿ ಮೇಲೆ ಇಷ್ಟೊಂದು ಒಂದು ಅಭಿಮಾನ ಇಟ್ಟು ಈ ರೀತಿ ಒಂದು ಅಚ್ಚುಕಟ್ಟಾದ ಒಂದು, ಯಾಕಂದ್ರೆ ಲಾಸ್ಟ್ ಟೈಮ್ ಅಪ್ಪಾಜಿದಾಗಬೇಕಾದ್ರೆ ತುಂಬಾನೇ ಕಷ್ಟ ಆಯ್ತು. ಬಟ್ ಈ ಸತಿ ಕ್ರೌಡು ಸಿಕ್ಕಾಪಟ್ಟೆ ಬಂದು ಎರಡು ದಿನ ಇಟ್ಕೊಂಡ್ಬಿಟ್ಟು ಸಾಕಷ್ಟು ಅಭಿಮಾನಿಗಳು ಬಂದರು. ಎಲ್ಲ ಕಂಟ್ರೋಲ್ ಮಾಡಿ ನಿಮ್ಮ ಇಡೀ ನಿಮ್ಮ ಸರ್ಕಾರಕ್ಕೆ ನಾವು thanks ಹೇಳ್ಬೇಕು. ಯಾಕಂದರೆ ಭಾಳ ಅಚ್ಚುಕಟ್ಟಾಗಿ ಬಂದೋಬಸ್ತ್ ಮಾಡಿ ಇವತ್ತು ಬೆಳಿಗ್ಗೆ ಏನೇನು ವಿಧಿವಿಧಾನ ಮಾಡಿ. ಅಪ್ಪು ಇಲ್ಲ ಅಂತ ಹೇಳೋಕ್ಕೆ ತುಂಬ ಕಷ್ಟ ಆಗುತ್ತೆ ನಾವು. ಚಿಕ್ಕವನು, ವಯಸ್ಸು ಕಮ್ಮಿ, ಆದಷ್ಟು ಬೇಗ ಅವನು ಭಗವಂತನಿಗೆ ಇಷ್ಟ ಆಗ್ಬಿಟ್ಟ ಅಂದರೆ ನಮಗದು ನೋವು ಕೊಡುತ್ತೆ, ಅಭಿಮಾನಿ ದೇವ್ರಿಗೆ ನೋವು ಕೊಡುತ್ತೆ. ಭಾಳ ನೋವಾಯಿತು ನೋವಾಯಿತು ಬಾ ನಿಮಗೆ ನೋಡಿದಿರ ನೀವೇ, ನಮಗಿಂತ ಹೆಚ್ಚಾಗಿ ನೀವು ಸಫರ್ ಮಾಡಿದ್ದೀರ. ಏನು ಎಲ್ಲ ಫ್ಯಾಮ್ಲಿ ಮೆಂಬರ್ಸು ಮಕ್ಕಳ ಜೊತೆಯಲ್ಲಿ ಬಂದು ಅಪ್ಪು ಅಪ್ಪು ಅಂತ ಕರೆದಾಗ ಅಳ್ತಾಗ ಎಷ್ಟು ಜನ ನೀವು ಸಫರ್ ಮಾಡಿದ್ದೀರ. ನಿಜವಲ್ಲ ಆ ಪೇಯ್ನ್ಲ ನೋಡ್ತಾ ಇದ್ರೆ ಆ ಪೇಯ್ನೇ ಹೆಚ್ಚು ಜಾಸ್ತಿ ನಮಗೆ ಇನ್ನೂ ಪೇಯ್ನ್ ಕಾಡೋದು. ಅಫ್ಕೋರ್ಸ್ ಫ್ಯಾಮಿಲಿ ಪೇಯ್ನ್ ಇದ್ದೇ ಇರುತ್ತೆ, ಬಟ್ ಅದು ನಿಮ್ಮ ಪೇಯ್ನ್ ನೋಡಿದಾಗ ಇನ್ನೂ ಅದೊಂದು ಏನು ಹೇಳ್ಬೇಕಂತ ಗೊತ್ತಾಗ್ಲಿಲ್ಲ. ಅವಸರವಾಗಿ ಕರ್ಕೊಂಬಿಟ್ನ ದೇವರು. ವೆರಿ ಡಿಫಿಕಲ್ಟ್ ಟು ಡೈಜೆಸ್ಟ್ ಅವನಿಲ್ಲ ಅಂತ ಹೇಳೋಕ್ಕೆ. ಎಲ್ಲೋ ಇಲ್ಲೇ ಇದ್ದೀನೋ, ಅಲ್ಲೇ ಎಲ್ಲೋ ಊರಿಗೆ ಬರ್ ಬರ್ಬೋದೇನೋ ಹಿಂಗೆ ಅನಿಸ್ತಾ ಇದೆ ಹೊರತು ಅವನಿಲ್ಲ ಅಂತ ಹೇಳ್ಕೊಳಕ್ಕೆ ಅವ್ನು ಮಲಗಿದ್ರೂ ಈ ನಾನು ಒಟ್ನಲ್ಲಿ ಹೇಳ್ಬೇಕಂದ್ರೆ ನಾನು ಅವನಿಗಿಂತ ಹದಿಮೂರು ವರ್ಷ ದೊಡ್ಡವನು. ಅವನ್ನ ಮಗುವಿಂದ ನೋಡಿದ್ದೀನಿ. ಇವತ್ತು ನನಗೆ ಹೆಂಗೆ ಅನಿಸ್ತಿದೆ ಅಂದರೆ ನನ್ನ ಮಗುನೇ ಕಳ್ಕೊಂಬಿಟ್ಟೆನೋ ಅಂತ ಅನಿಸ್ತಾ ಇದೆ. ತುಂಬಾ ನೋವಾಯಿತು. ಆದರೂ ಜೀವನ ಹೋಗಬೇಕು, ಫ್ಯಾಮ್ಲಿ ಇದ್ದಾರೆ, ನಾವೆಲ್ಲರೂ ಇದ್ದೀವಿ ಅವ್ರ ಜೊತೆಲಿ, ಫ್ಯಾಮ್ಲಿ ಜೊತೆಲಿ ಎಲ್ಲರಿಗೂ ಇದ್ದೀವಿ ಅವ್ರಿಗೋಸ್ಕರ. ಫ್ಯಾಮ್ಲಿ, ಇಡೀ ಫ್ಯಾಮ್ಲಿ ಇವತ್ತು ನಾವು ಅಷ್ಟು ಈಸಿಯಾಗಿ ಬಿಟ್ಕೊಡಲ್ಲ. ಜೊತೆಲಿದ್ದೀವಿ. ಅವನ ಆಸೆ ಆಕಾಂಕ್ಷೆ ಏನೇ ಇರ್ಬೋದು ನೆರವೇರ್ಸೋಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಈ ಸಂದರ್ಭದಲ್ಲಿ ನೀವೆಲ್ಲರೂ I think ಸರ್ಕಾರ, ಡಿಪಾರ್ಟ್ಮೆಂಟ್ನವರು, ಎಕ್ಸ್ಪೆಷಲಿ ಪೊಲೀಸ್ನವರು, ಆ ಪೊಲೀಸ್ ಸಂಬಂಧಪಟ್ಟ ಎಲ್ಲ ಒಂದು ಆಫೀಸರ್ಸ್ ಎಷ್ಟು ಚೆನ್ನಾಗಿ ಅವರು ಎಲ್ಲರನ್ನೂ ಕಂಟ್ರೋಲ್ ಮಾಡಿ, ಯಾರಿಗೂ ಏಟು ಆಗಬಾರ್ದು, ಯಾರಿಗೂ ನೂಕಾಟನೂ ಆಗಬಾರ್ದು ಅನ್ನೋ ರೀತಿಲಿ ಮಾ ಇದು ಮಾಡಿ ಭಾಳ ಶಿಸ್ತಿನಿಂದ ಮಾಡಿ ಭಾಳ ಅದ್ಭುತವಾಗಿ ನೋಡ್ಕೊಂಡ್ರು. ತುಂಬ ಸಹಕಾರ ಕೊಟ್ಟರು, ಎಸ್ಪೆಷಲಿ ಸರ್ಕಾರದ ಬೊಮ್ಮಾಯಿ ಅವ್ರಿಗೆ thanks ಹೇಳಬೇಕು. Thank you sir. ತುಂಬ ನಮ್ಮ ಫ್ಯಾಮ್ಲಿ ಮೇಲೆ ಇಷ್ಟೊಂದು ಒಂದು ಅಭಿಮಾನ ಇಟ್ಟು ಈ ರೀತಿ ಒಂದು ಅಚ್ಚುಕಟ್ಟಾದ ಒಂದು, ಯಾಕಂದ್ರೆ ಲಾಸ್ಟ್ ಟೈಮ್ ಅಪ್ಪಾಜಿದಾಗಬೇಕಾದ್ರೆ ತುಂಬಾ ಕಷ್ಟ ಆಯಿತು. ಬಟ್ ಈ ಸತಿ ಕ್ರೌಡು ಸಿಕ್ಕಾಪಟ್ಟೆ ಬಂದು ಎರಡು ದಿನ ಇಟ್ಕೊಂಡ್ಬಿಟ್ಟು ಸಾಕಷ್ಟು ಅಭಿಮಾನಿಗಳು ಬಂದರು. ಎಲ್ಲ ಕಂಟ್ರೋಲ್ ಮಾಡಿ ನಿಮ್ಮ ಇಡೀ ನಿಮ್ಮ ಸರ್ಕಾರಕ್ಕೆ ನಾವು thanks ಹೇಳ್ಬೇಕು. ಯಾಕಂದರೆ ಭಾಳ ಅಚ್ಚುಕಟ್ಟಾಗಿ ಬಂದೋಬಸ್ತ್ ಮಾಡಿ ಇವತ್ತು ಬೆಳಿಗ್ಗೆ ಏನೇನು ವಿಧಿವಿಧಾನ ಮಾಡಬೇಕಾಯ್ತು ಎಲ್ಲ ಆಗಿ ಒಂದು ಎಲ್ಲರೂ ನೋಡಿ ನಾವೆಲ್ಲರೂ ಕರೆಕ್ಟಾಗಿ ಸಂಪೂರ್ಣವಾಗಿ ಮಾಡೋಷ್ಟು ಅವನಿಗೆ ಒಂದು ಭಾಗ್ಯ ತಂದು ಕೊಟ್ಟಿದ್ದೀರಿ. ತುಂಬ thanks sir.
ಈಗ ಐದು ದಿನಗಳ ಕಾಲನೂ ಅಲ್ಲಿಗೆ ಇರ್ತಿತ್ತು ಬಗ್ಗೆ ಯಾರಿಗೂ ಬಿಡ್ತಾರ ಅಥವಾ ಅಭಿಮಾನಿಗಳಿಗೆ ಒಂದು ಕರೆ ತಾವು ಕೊಡ್ಬೋದು ಅಂತ? ಯಾಕಂದ್ರೆ ಐದು ದಿನ ಹಾಂ ಸರ್, ಐದು
ಇಲ್ಲ, ಅಭಿಮಾನಿಗಳು ಕೇಳ್ಕೊ, ಯಾಕಂದರೆ ನಮ್ಮದು ಹಾಲು ತುಪ್ಪ ಆಗೋವರೆಗೂ ನಾವು ಯಾರನ್ನೂ ಬಿಡೋಕ್ಕಾಗಲ್ಲ. ಯಾಕಂದರೆ ಅಭಿಮಾನಿ ಎಲ್ಲರಿಗೂ ಅಷ್ಟೇ, ಅಭಿಮಾನಿ ದೇವರುಗಳಿಗೆ ನಿಮಗೆ ಗೊತ್ತು.
ಆ ಒಂದು ಅಭಿಮಾನಿಗಳು ಒಂದು ಮಾತು ಹೇಳಿದ್ರೆ
ಯಾಕಂದರೆ ಹಾಲು ತುಪ್ಪ ಆಗೋವರೆಗೂ ಯಾರನ್ನೂ ಬಿಡ್ಕೊಡ್ತು ಅಂತ ಹೇಳ್ತಾರೆ. ಅದಕ್ಕೆ ಹಾಲು ತುಪ್ಪ ಆದಮೇಲೆ ಸಿ ಎಮ್ ಸರ್ ಹತ್ರ ಮಾತಾಡಿ, ಬೊಮ್ಮಯ್ಯ ಸರ್ ಹತ್ರ ಮಾತಾಡಿ, ಅದು ಮುಂದಿನ ರೀತಿ ಏನು ಬೇಕು ಆದಷ್ಟು ಬೇಗ ನಿಮ್ಮನ್ನ ಬಿಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ. ಐದು ದಿನ ಅಂತಲ್ಲ, ಅದಕ್ಕೆ ಮುಂಚೆನೇ ಆಗ್ಬೋದು. ಕರೆಕ್ಟಾಗಿ ಬಿಟ್ಟು, ಯಾಕಂದರೆ ನಿಮ್ಮ ಅಪ್ಪನ ನೀವು ನೋಡದೆ ಇನ್ನು ಯಾರು ನೋಡ್ಬೇಕು ಹೇಳಿ? ಖಂಡಿತ ನೀವು ನೋಡಬೇಕು. ನಿಮ್ಮ ಈ ಪ್ರೀತಿ ವಿಶ್ವಾಸಕ್ಕೆ ನಾವೇನು ಬೆಲೆ ಕಟ್ಟರು ಕಮ್ಮಿನೇ ಅದು. ನೀವು ಅಪ್ಪು ಮೇಲೆ ಇಟ್ಟಿರೋ ಪ್ರೀತಿ ಇರ್ಬೋದು, ಅಪ್ಪಾಜಿ ಫ್ಯಾಮ್ಲಿ ಮೇಲೆ ಇಟ್ಟಿರೋ ಪ್ರೀತಿ ಇರ್ಬೋದು, ಯಾವತ್ತೂ ನಾವು ಚಿರಋಣಿಯಾಗಿರ್ತೀವಿ. ಇದನ್ನು ಅಪ್ಪು ನಮ್ಮಲ್ಲಿದ್ದಾನೆ, ರಾಘು ನನ್ನಲ್ಲಿದ್ದಾನೆ, ರಾಘು ಅಲ್ಲಿದ್ದಾನೆ, ಇಂಡಸ್ಟ್ರಿ ರೂಪದಲ್ಲಿದ್ದಾನೆ, ಎಲ್ಲ ಪ್ರೊಡ್ಯೂಸರ್ಸ್ ಮೈಂಡ್ಲಿದ್ದಾನೆ, ಎಲ್ಲ ಡೈರೆಕ್ಟರ್ಸ್ ಮೈಂಡ್ಲಿದ್ದಾನೆ, ಅದಕ್ಕೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಹೃದಯದಲ್ಲಿದ್ದಾನೆ. ನೀವು ಯಾವತ್ತೂ ಅವನ್ನ ಮರೆಯಲ್ಲ, ಜೊತೆ ಇಟ್ಕೊಂಡಿರ್ತೀರ. ಎಲ್ರಿಗೂ ಧನ್ಯವಾದ.
ಸರ್, ಕೊನೆಯದಾಗಿ ಸಾಕಷ್ಟು ಜನ ಆ, ಆ ಭಾವೋದ್ವೇಗ.
ಶಿವಣ್ಣ ಮತ್ತು ರಾಘಣ್ಣ.